ಸದ್ಯ ತುಮಕೂರಿನ ಲೋಕಸಭೆ ಟಿಕೆಟ್ ಫೈಟ್ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದೀಗ ತುಮಕೂರಿನಲ್ಲಿ ಮಾಜಿ ಸಚಿವ ವಿ ಸೋಮಣ್ಣ ಸ್ಪರ್ಧೆಗೆ ತೀವ್ರ ವಿರೋಧಗಳು ಕೂಡ ವ್ಯಕ್ತವಾಗ್ತಿದೆ. ಶ್ರೀ ಮೃತ್ಯುಂಜಯ ದೇಸಿ ಕೇಂದ್ರ ಸ್ವಾಮೀಜಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿ ಆಕಾಂಕ್ಷಿ ಮಾಜಿ ಸಚಿವ ಮಾಧುಸ್ವಾಮಿ ಪರ ಸ್ವಾಮೀಜಿ ನಿಂತಿದ್ದಾರೆ. ನೊಳಂಬ ಸಮುದಾಯಕ್ಕೆ ಸೇರಿದವರಿಗೆ ಬಿಜೆಪಿಯ ಟಿಕೆಟ್ ನೀಡಿ ಅಂತ ಈ ಕಡೆ ಸ್ವಾಮೀಜಿ ಕೂಡ ಆಗ್ರಹಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿರುವಂಥದ್ದು. ಆಕಾಂಕ್ಷಿ ಮಾಜಿ ಸಚಿವ ಮಾಧುಸ್ವಾಮಿ ವರ್ಸಸ್ ವಿ ಸೋಮಣ್ಣನ ನಡುವೆ ಲೋಕಸಭೆಯ ಟಿಕೆಟ್ ಫೈಟ್ ತುಮಕೂರಿನಲ್ಲಿ ಹೆಚ್ಚಾಗ್ತಾ ಇದೆ ಅಂತಾನೆ ಹೇಳಬಹುದು. ಈ ಕಡೆ ಈಗ ಶ್ರೀ ಮೃತ್ಯುಂಜಯ ದೇಸಿ ಕೇಂದ್ರ ಸ್ವಾಮೀಜಿಗಳು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ ವಿ ಸೋಮಣ್ಣನವರಿಗೆ ಟಿಕೆಟ್ ಬೇಡ, ಬಿಜೆಪಿ ಆಕಾಂಕ್ಷಿ ಮಾಜಿ ಸಚಿವ ಮಾಧುಸ್ವಾಮಿಗೆ ಟಿಕೆಟ್ ಅನ್ನ ಕೊಡಿ, ಇಲ್ಲ ಅಂದ್ರೆ ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ, ವಕ್ತಾರ ಸಿಎನ್ ಚಂದ್ರಶೇಖರ್ಗೆ ಟಿಕೆಟ್ ಕೊಡುವಂತೆ ಈಗ ಶ್ರೀ ಮೃತ್ಯುಂಜಯ ದೇಸಿ ಕೇಂದ್ರ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ತಲುಪಿಲ್ಲ. ಒಟ್ಟಾರೆ ನಮ್ಮ ಅಭಿಪ್ರಾಯ, ಅವರು ಯಾವ ದೃಷ್ಟಿ ಇಟ್ಕೊಂಡು ಜಾತಿ ಗಣತಿ ಮಾಡಿದಾರೋ ನಮಗೆ ಗೊತ್ತಿಲ್ಲ ವಾಸ್ತವವಾಗಿ. ಒಟ್ಟಾರೆ ನಮ್ಮ ಅಭಿಪ್ರಾಯದಲ್ಲಿ ಬಡತನ ರೇಖೆಗಿಂತ ಯಾರು ಇದ್ದಾರೆ, ಬಡತನ ರೇಖೆಯಲ್ಲಿದ್ದಾರೆ ಅಥವಾ ಕೆಳಗಡೆ ಇರ್ತಾರೆ ಅಂಥವ್ರನ್ನ ಗುರುತಿಸಿ ಈಗ ಸವಲತ್ತು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಸದ್ಯಕ್ಕೆ ತುಮಕೂರಿನ ಲೋಕಸಭಾ ಟಿಕೆಟ್ ಫೈಟ್ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಇದೀಗ ಸಾಕಷ್ಟು ಮಂದಿ ಹೆಸರುಗಳು ಕೂಡ ಕೇಳಿ ಬರ್ತಾ ಇರೋದು. ಈಗ ಶ್ರೀ ಮೃತ್ಯುಂಜಯ ದೇಸಿ ಕೇಂದ್ರ ಸ್ವಾಮೀಜಿಗಳು ಕೂಡ ಸೋಮಣ್ಣನವರ ಪರವಾಗಿ ವಿರೋಧವಾಗಿ ಮಾತನಾಡಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತಾನೆ ಹೇಳಬಹುದು. ಅಂದ್ರೆ ಮಾಧುಸ್ವಾಮಿಗೆ ಟಿಕೆಟ್ ಕೊಡಿ ಅಂತ ನೇರವಾಗಿ ಹೇಳ್ತಿದ್ದಾರಾ ಸ್ವಾಮೀಜಿಗಳು ಅಂತ?
ಮತ್ತು ತುಮಕೂರಿನಲ್ಲಿ ಈಗ ಲೋಕಸಭೆ ಟಿಕೆಟ್ನ ರೇಸ್ನ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಕಳೆದ 2 ದಿನಗಳಿಂದ ಈ ಲೋಕಸಭೆ ಟಿಕೆಟ್ ವಿಚಾರವಾಗಿ ಒಂದಷ್ಟು ಸದ್ದು ಇರಲಿಲ್ಲ. ಈಗ ಮತ್ತೆ ಇವತ್ತು ಸ್ವಾಮೀಜಿಗಳು ಒಂದಷ್ಟು ವಿವಿಧ ಮಠಾಧೀಶರ ಸ್ವಾಮೀಜಿಗಳು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರೆ ತುಮಕೂರಿನಲ್ಲಿ ಇವತ್ತು ನೊಳಂಬ ಸಮುದಾಯದವರಿಗೆ ಟಿಕೆಟ್ ಅನ್ನು ಕೊಡಬೇಕು ಅಂತ ಒತ್ತಾಯನ ಮಾಡ್ತಾರೆ. ಅಂದ್ರೆ ಇವರು ನೇರವಾಗಿ ನೊಳಂಬ ಸಮುದಾಯದವರು ಕೊಡುವ ಮೂಲಕ ಸೋಮಣ್ಣ ಅವರಿಗೆ ಟಿಕೆಟ್ ಕೊಡೋದನ್ನ ಪರೋಕ್ಷವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೆ ಈ ಒಂದು ರೇಸ್ನಲ್ಲಿ ಅಂದ್ರೆ ತುಮಕೂರಿನಲ್ಲಿ ಮಾಜಿ ಸಚಿವ ಜೆ.ಸಿ. ಮಾಧುಸ್ವಾಮಿ ಮತ್ತೆ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿಶಂಕರ್ ಹೆಬ್ಬಾಕ ಮತ್ತೆ ವಕ್ತಾರ ಎನ್ ಚಂದ್ರಶೇಖರ್ ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಪರ್ಟಿಕ್ಯುಲರ್ ಹೆಸರನ್ನ ಸೂಚಿಸಿ ಹೇಳಿದ್ದಾರೆ. ಅಂದ್ರೆ ಇದರಿಂದಾಗಿ ಏನು ಸಾಕಷ್ಟು ಜನ ಇದ್ದಾರೆ ಅನ್ನೋದನ್ನ, ಅಂದ್ರೆ ಒಂದೇ ಸಮುದಾಯದ ನೊಳಂಬ ಸಮುದಾಯದವರಿಗೆ ಅಷ್ಟೇ ಟಿಕೆಟ್ ಕೊಡಬೇಕು ಅಂತ ಹೇಳ್ಕೊಂಡಿದ್ದಾರೆ. ಈಗಾಗಲೇ ಸಂಸದ GS Basavaraju ಈಗಾಗಲೇ ಒಂದು ಏನು ಟಿಕೆಟ್ ಅಂದ್ರೆ ದೂರ ಇದೆ, ಅಂದ್ರೆ ಈ ಬಾರಿ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಂಗಾಗಿ ಈಗ ಮಠಾಧೀಶರ ಸರದಿ, ಮಠಾಧೀಶರು ಈಗ ವ್ಯಕ್ತಿ ಏನ ಮೂರು ಜನರ ಪರವಾಗಿ ತಮ್ಮ ಬ್ಯಾಟ್ ಅನ್ನು ಬೀಸಿದ್ದಾರೆ. ತಮ್ಮ ಇವರಿಗೆ ಒಬ್ಬರಲ್ಲಿ ಟಿಕೆಟ್ ಕೊಟ್ರೆ ಗೆಲುವು ಸುಲಭ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಆದ್ರೆ ಸೋಮಣ್ಣವ್ರಿಗೆ ಸ್ವಾಮೀಜಿ ಕೂಡ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇರೋದು ಸಾಕಷ್ಟು ಚರ್ಚೆ ಕಾರಣ ಆಗ್ತಾ ಇದೆ. ಇಷ್ಟು ದಿನಗಳ ಕಾಲ ಸ್ವಾಮೀಜಿ ಮೌನವಾಗಿದ್ದಂತವ್ರು ಈಗ ಏನು ಮೂರ್ನಾಲ್ಕು ಮಠದ ಸ್ವಾಮೀಜಿಗಳು ಒಟ್ಟಾರೆ ಸೇರ್ಕೊಂಡು ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಒಟ್ಟಲ್ಲಿ ಹೈಕಮಾಂಡ್ ಕೂಡ ಈ ವಿಚಾರವನ್ನ ಗಮನಿಸಿದೆ. ರಾಜ್ಯ ಮಟ್ಟದಲ್ಲೂ ಕೂಡ ಸಂಬಂಧಪಟ್ಟವರ ಗಮನವನ್ನ ಸೆಳೆಯಲಾಗಿದೆ. ಅಂದ್ರೆ ಯಾರಿಗೆ ಟಿಕೆಟ್ ಕೊಡ್ಬೇಕು ಅನ್ನೋದು ಈಗಾಗಲೇ ಸೋಮಣ್ಣ ಸಾಕಷ್ಟು ಜಿಲ್ಲೆ ಪ್ರವಾಸ ಮಾಡ್ತಾ ಇದ್ದಾರೆ, ಮತ್ತೆ ಡಾಕ್ಟರ್ ಪರಮೇಶ್ ಇದ್ದಾರೆ, ಮತ್ತೆ ಗೋಪಾಲಗೌಡರು ಕೂಡ ಸಾಕಷ್ಟು ರೇಸ್ನಲ್ಲಿ ಓಡಾಡ್ತಾ ಇದ್ದಾರೆ. ಹೀಗಿರುವಾಗ ಈಗ ಇವರು ಬಿಟ್ಟು ಇವರಿಗೆ ಈ ಮೂರುವರೆ ಯಾರ್ಯಾರು ಟಿಕೆಟ್ ಕೊಡಿ ಅಂತ ಹೇಳ್ಕೊಂಡು ಓಡಾಡ್ತಿರೋದು ಈಗ ಚರ್ಚೆ ಕಾರಣ ಆಗಿದೆ. ಮುಂದಿನ ಪಕ್ಷದ ಹೈಕಮಾಂಡ್ ಯಾವ ರೀತಿ ತೀರ್ಮಾನ ತಗೊಳ್ತೋ ಗೊತ್ತಿಲ್ಲ, ಅಥವಾ ಬೇರೆ ಯಾರು ಸಮಾಜದ ಮುಖಂಡರು ತಮಗೆ ಟಿಕೆಟ್ ಕೊಡಿ ಅಂತ ಪತ್ರಿಕಾಗೋಷ್ಠಿ ಮಾಧ್ಯಮಗಳ ಮುಂದೆ ಬರೋ ಲಕ್ಷಣ ಕೂಡ ಹೆಚ್ಚಾಗಿ ಕಂಡು.
ಎಸ್, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.